ಬೆಂಗಳೂರಿನಲ್ಲಿ ಜೀವ ಜಲಕ್ಕೆ ಹಾಹಾಕಾರ ಶುರುವಾಗಿದೆ. ಆದ್ರೆ ಮತ್ತೊಂದು ಕಡೆ ಕಾವೇರಿ ಒಡಲಿಗೆ ಪ್ರಭಾವಿಗಳು ಕನ್ನ ಹಾಕ್ತಾ ಇದ್ದಾರೆ. ಅಕ್ರಮವಾಗಿ KRS ಡ್ಯಾಂಗೆ ಮೋಟಾರ್ ಅಳವಡಿಸ್ಕೊಂಡಿದ್ದಾರೆ. ಮೋಟಾರ್ ಅಳವಡಿಸಿ ಅಕ್ರಮವಾಗಿ ಫಾರ್ಮ್ ಹೌಸ್ಗೆ ನೀರು ಸರಬರಾಜು ಮಾಡ್ಕೊಳ್ತಾ ಇದ್ದಾರೆ. ಫಾರ್ಮ್ ಹೌಸ್ಗಳಿಗೆ ಡ್ಯಾಮ್ನಿಂದಲೇ ಕಳ್ಳತನದ ಮೂಲಕ ನೀರು ಪೂರೈಕೆಯಾಗ್ತಾ ಇದೆ. KRS ಡ್ಯಾಂನ ಹಿನ್ನೀರಿಗೆ ಎರಡು ಫಾರ್ಮ್ ಹೌಸ್ಗಳು ಹೊಂದಿಕೊಂಡಂತಿವೆ. ಅಲ್ಲಿ ಸುಮಾರು ಇನ್ನೂರು ಮೀಟರ್ ಪೈಪ್ ಅಳವಡಿಸಿ ಡ್ಯಾಮ್ ನೀರಿಗೆ ಕನ್ನ ಹಾಕಿದ್ದಾರೆ. ಡ್ಯಾಂನ ಭದ್ರತಾ ಪಡೆಯ ಸಿಬ್ಬಂದಿಯ ಕಣ್ತಪ್ಪಿಸಿ ಅಕ್ರಮವಾಗಿ ಕುಡಿಯೋ ನೀರಿಗೆ ಸಮಸ್ಯೆ ಇದ್ರೂ KRS ನಿಂದ ನೀರು ಈ ರೀತಿ ಕಳ್ಳತನ ಆಗ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದೀವಿ ಅಕ್ರಮವಾಗಿ ಪೈಪ್ ಅಳವಡಿಸಿರೋದನ್ನ. ಸುಮಾರು ಇನ್ನೂರು ಮೀಟರ್ ಈ ರೀತಿ ಅಕ್ರಮವಾಗಿ ಪೈಪ್ ಅಳವಡಿಕೆಯಾಗಿದೆ. ಈ ಬಗ್ಗೆ ಸ್ಥಳೀಯರ ಮಾಹಿತಿ ಇದ್ರೂ, ಸ್ಥಳೀಯರು ಅದನ್ನ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಅಧಿಕಾರಿಗಳ ನಿರ್ಲಕ್ಷ್ಯ. ಮೋಟಾರ್ ಅಳವಡಿಸಿರೋರ ವಿರುದ್ಧ ಕ್ರಮಕ್ಕಾಗ್ರಹಿಸಲಾಗ್ತಾ ಇದೆ. ಪ್ರಕರಣ ದಾಖಲಿಸಿ ಅಂತ ಸಾರ್ವಜನಿಕರು ಒತ್ತಾಯಿಸ್ತಾ ಇದ್ದಾರೆ. ಗದ್ದೆಗೆ ಅಕ್ರಮವಾಗಿ ನೀರು ಸಂಪರ್ಕ ಮಾಡ್ಕೊಂಡಿದ್ದಾರೆ. KRS ಡ್ಯಾಂನ ಹಿನ್ನೀರಿಗೆ ಎರಡು ಫಾರ್ಮ್ ಹೌಸ್ ಏನ್ ಹೊಂದಿಕೊಂಡಿದೆ, ಅಲ್ಲಿ ಈ ರೀತಿ ಅಕ್ರಮವಾಗಿ ನೀರನ್ನ ಬಳಕೆ ಮಾಡ್ತಾ ಇರೋದು ದೃಶ್ಯಗಳಲ್ಲಿ ನೋಡ್ತಾ ಇದೀವಿ. ಒಂದು ಕಡೆ ಬೆಂಗಳೂರಿನಲ್ಲಿ ಯಾವ ರೀತಿ ಜಲಕ್ಷಾಮ ಆಗಿದೆ, ಕುಡಿಯೋಕ್ಕೂ ನೀರಿಲ್ಲದೆ ಟ್ಯಾಂಕರ್ ನೀರನ್ನ ತರಿಸೋಕಾಗದೆ ಜನ ಒದ್ದಾಡ್ತಾ ಇದ್ದಾರೆ, ಪರದಾಡ್ತಾ ಇದ್ದಾರೆ. ಅಂತ ಸಂದರ್ಭದಲ್ಲಿ ಮತ್ತೊಂದ್ ಕಡೆ ಆಗ್ತಾ ಇರೋದು ಕಾವೇರಿ ಒಡಲಿಗೆ ಕನ್ನ ಹಾಕ್ತಿರುವಂತಹ ಪ್ರಭಾವಿಗಳ ಅಕ್ರಮ ತಡೆಯೋರು ಯಾರು? ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾರೆ ನಮ್ಮ ರಿಪೋರ್ಟರ್ ನಂದನ್, ಈಗ ಸಂಪರ್ಕದಲ್ಲಿದ್ದಾರೆ. ನಂದನ್, ಫಾರ್ಮ್ ಹೌಸ್ಗಳಿಗೆ ಈ ರೀತಿ ಅಕ್ರಮವಾಗಿ ನೀರ್ ಪೂರೈಕೆ ಆಗ್ತಾ ಇದೆ ಅಂತಂದ್ರೆ ಡ್ಯಾಮ್ನ ಭದ್ರತಾ ಪಡೆ ಏನ್ ಮಾಡ್ತಾ ಇದೆ? ಅವ್ರ ಗಮನಕ್ಕೆ ಬರದೆ ಅಂತೂ ಆಗಲ್ಲ ಅಲ್ವಾ ಇದು?
ಪ್ರತಿಮಾ, ಇದೀಗ ಡ್ಯಾಮ್ ಭದ್ರತಾ ಪಡೆಯ ಸಿಬ್ಬಂದಿಗಳ ನಡೆ ಈಗ ಸಾಕಷ್ಟು ಅನುಮಾನ ಮೂಡಿಸ್ತಾ ಇದೆ. ಯಾಕಂತ ಹೇಳಿದ್ರೆ KRS ಡ್ಯಾಮ್ ಹಳೆ ಮೈಸೂರು ಭಾಗದ ಆ ಜೀವನಾಡಿ. ಈಗ ಕೃಷಿ ಇರ್ಲಿ, ಕುಡಿಯೋದಕ್ಕೂ ಕೂಡ ನೀರಿನ ಹಾಹಾಕಾರ ಎದುರಾಗಿದೆ. ಸದ್ಯ ಜಲಾಶಯದಲ್ಲಿ ತೊಂಬತ್ತು ಅಡಿ ನೀರಷ್ಟೇ ಇರ್ತಕ್ಕಂಥದ್ದು. ಈ ನೀರಿನಲ್ಲಿ ಮುಂದಿನ ಎರಡು ಮೂರು ತಿಂಗಳ ಕಾಲ ಕುಡಿಯೋದಕ್ಕೆ ಒದಗಿಸಬೇಕಾದಂತಹ ಸವಾಲು ಅಧಿಕಾರಿಗಳಿಗೆ ಇದೆ. ಈ ನಡುವೆ ನಾಲೆಗಳಿಗೂ ಕೂಡ ನೀರನ್ನ ಹರಿಸಿಲ್ಲ, ಕುಡಿಯೋದಕ್ಕೆ ಉಳಿಸ್ಕೊಳ್ಳಲಾಗಿದೆ. ರೈತರು ಕೂಡ ಜನ ಜಾನುವಾರುಗಳಿಗೆ ನೀರು ಕುಡಿ ಅನ್ನುವಂತ ಒತ್ತಾಯವನ್ನು ಕೂಡ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಆದ್ರೆ ಇಷ್ಟೆಲ್ಲ ಸಂಕಷ್ಟದ ನಡುವೆ ಇದೀಗ KRS ಹಿನ್ನೀರ್ ಹಿನ್ನೀರಿನಲ್ಲಿರ್ತಕ್ಕಂತ ಆ ಫಾರ್ಮ್ ಹೌಸ್ ನ ಸಿಬ್ಬಂದಿಗಳೇನು ಏನಿದ್ದಾರೆ ಅವರು KRS ಇಂದ ಅಕ್ರಮವಾಗಿ ಒಂದು ನೀರನ್ನ ತಗೊಳ್ಳುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು. KRS ಡ್ಯಾಮ್ಗೆ ಅಕ್ರಮವಾಗಿ ಮೋಟಾರ್ಗಳನ್ನ ಅಳವಡಿಸಿ ಒಂದು ಇನ್ನೂರು ಮೀಟರ್ ಪೈಪ್ ಗಳನ್ನ ಹಾಕಿ ನೀರನ್ನ ಪಂಪ್ ಮಾಡುವಂತಹ ಒಂದು ಅಕ್ರಮವಾದಂತಹ ಕೆಲಸಕ್ಕೆ ಇದೀಗ ಆ, ಕೈ ಹಾಕಿರ್ತಕ್ಕಂಥದ್ದು. ಅಂದ್ರೆ KRS ಹಿನ್ನೀರಿಗೆ ಎರಡು ಫಾರ್ಮ್ ಹೌಸ್ ಗಳು ಹೊಂದಿಕೊಂಡಂತೆ ಇದೆ.
ಆ ಫಾರ್ಮ್ ಹೌಸ್ ನ ಸಿಬ್ಬಂದಿಗಳದು ಕಳೆದ ಹಲವು ದಿನಗಳಿಂದ ಆ ಕೆ ಆರ್ ಎಸ್ ಡ್ಯಾಮ್ ಏನಿದೆ ಬ್ಯಾಕ್ ವಾಟರ್ ಬ್ಯಾಕ್ ವಾಟರ್ಗೆ ಒಂದು ಒಂದು ಮೋಟಾರ್ ಅನ್ನ ಅಳವಡಿಸೋದ್ರ ಮೂಲಕ ನೀರನ್ನ ಪಂಪ್ ಮಾಡಿ ಅಲ್ಲಿ ಭತ್ತ ಸೇರಿದಂತೆ ವಿವಿಧ ಬೆಳೆಗಳನ್ನ ಬೆಳ್ಕೊಳ್ತಾ ಇರ್ತಕ್ಕಂಥದ್ದು. ಅಂದ್ರೆ ಈ ಅಕ್ರಮವನ್ನ ಸ್ಥಳೀಯರು ಗಮನಿಸಿ ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೊಟ್ಟರು ಸಹ ಇನ್ನು ಯಾವುದೇ ರೀತಿಯ ಕ್ರಮ ಕೈಗೊಳ್ಳದೇ ಇರ್ತಕ್ಕಂಥದ್ದು ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇದೆ. ಅಂದ್ರೆ ಸ್ಥಳೀಯ ರೈತರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಇನ್ ಮುಂದಿನ ದಿನಗಳಲ್ಲಿ ಹೀಗೆ ಮುಂದುವರೆದ್ರೆ ಆ ಬೆಂಗಳೂರಿಗೆ ಒಂದ್ ರೀತಿ ಜಲಕ್ಷಾಮ ಎದುರಾಗುತ್ತೆ. ಈಗಾಗಲೇ ಹಲವು ಏರಿಯಾಗಳಲ್ಲಿ ನೀರಿನ ಕುಡಿಯೋ ನೀರಿಗೂ ಕೂಡ ಕೊರತೆ ಇದೆ. ಬೆಂಗಳೂರು ಟ್ಯಾಂಕರ್ ಮೂಲಕ ನೀರನ್ನ ಒದಗಿಸಬೇಕಂತ ಪರಿಸ್ಥಿತಿ ಇದೆ. ಈ ಮಂಡ್ಯ ಭಾಗದಲ್ಲಂತೂ ಎರಡು ದಿನ ಎರಡು ಮೂರು ದಿನಗಳಿಗೊಮ್ಮೆ ಕುಡಿಯೋ ನೀರನ್ನ ಪೂರೈಸಲಾಗ್ತಾ ಇದೆ. ಅಂದ್ರೆ ಈ ನಡುವೆ ಕೂಡ ಇಂತಹ ಅಕ್ರಮ ನಡೀತಾ ಇದ್ರು ಕೂಡ ಅಧಿಕಾರಿಗಳು ಯಾವುದೇ ರೀತಿಯ ಕ್ರಮ ಕೈಗೊಳ್ತಾ ಇರೋದು ಸಾಕಷ್ಟು ಅನುಮಾನವನ್ನ ಮೂಡಿಸ್ತಾ ಇರ್ತಕ್ಕಂಥದ್ದು. ಸ್ಥಳೀಯರು ಕೂಡ ಒತ್ತಾಯ ಮಾಡ್ತಾ ಇದ್ದಾರೆ. ಯಾರೆಲ್ಲ ಅಕ್ರಮವಾಗಿ ಮೋಟಾರ್ ಅನ್ನ ಆ ಪೈಪ್ ಲೈನ್ ಅಳವಡಿಸಿದ್ರೋ ಅದೆಲ್ಲವನ್ನು ಕೂಡ ತೆಗೆಸ್ಬೇಕು, ಅವರ ವಿರುದ್ಧ ಕ್ರಮ ಆಗ್ಬೇಕು ಅನ್ನುವಂತ ಒತ್ತಾಯವನ್ನು ಕೂಡ ಇದೀಗ ಸ್ಥಳೀಯ ಜನರು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. Pratima.
Okay okay thank you so much Nandan ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.